ಇದೊಂದು ಜಾನಪದ ಕಥೆ. ಜಾನಪದ ಕಥೆ ಅಂತಂದ್ರೆ ಯಾರ ಕಿವಿ ನೆಟ್ಟಗಾಗಲ್ಲ ಹೇಳ್ರಿ. ಎಲ್ಲರೂ ಕಥೆಗಳಂದ್ರೇ ಎಲ್ಲರಿಗೂ ಇಷ್ಟ. ಅದರಲ್ಲೂ ಜಾನಪದ ಅಂತಂದರೆ ತೀರಾ ಮೋಜು, ತಮಾಷೆ ಆಗಿರ್ತವೆ, ಫ್ಯಾಂಟಸಿ ಇರ್ತವೆ. ಇಲ್ಲಿ ಬರುವಂಥ ಎಲ್ಲ ಕಲ್ಪ ದೃಶ್ಯಗಳು ಕಾಲ್ಪನಿಕವಾಗಿರ್ತವೆ. ಆದರೂ ಕೇಳೋಕೊಂದೇನೋ ಮನಸ್ಸಿಗೆ ಹಿತವಾಗಿರ್ತವೆ, ಆನಂದವಾಗಿರ್ತವೆ. ಅದರಿಂದ ಈ ಕಥೆ ಒಂದನ್ನು ಹೇಳಬೇಕು ಅನ್ನಿಸ್ತು. ಹಿಂದೆ ಪ್ರಾಚೀನ ಕಾಲದೊಳಗೆ ಒಂದು ಊರೊಳಗೆ ಅಂದರೆ ಒಂದು ಕುಟುಂಬ ಇತ್ತು. ಆ ಕುಟುಂಬದೊಳಗೆ ತಂದೆ ತಾಯಿ, ಇಬ್ಬರು ಹುಡುಗರು, ಗಂಡು ಹುಡುಗರು, ಒಂದು ಹುಡುಗಿ, ಅಕ್ಕ ಆಕೆ, ಎರಡು ಹುಡುಗರು ತಮ್ಮಂದಿರು ಇದ್ದರು. ಅಕ್ಕನಿಗೆ ಮದುವೆ ವಯಸ್ಸು. ಅಕ್ಕ ಮದುವೆ ಮಾಡ್ಕೊಳ್ಳೋಕೆ ಹಿಂದೇಟು ಹಾಕ್ತಾಯಿದ್ದಳು ಯಾಕೋ ಏನೋ. ಆಕೆಗೆ ಒಂದು ಷರತ್ತು ಹಾಕಿಬಿಟ್ಟಿದ್ದಳು ಎಲ್ಲರಿಗೂ ಬರೋರಿಗೆ. ಯಾರು ವರ ನೋಡೋಕೆ ವರಗಳು ಬರ್ತಾರಲ್ಲ ಆಕೆ ನೋಡಲಿಕ್ಕೆ, ಅವ್ರಿಗೆ ಹೇಳ್ತಿದ್ದಳು. ಆಕೆ ಆಕೆ ಮನೆಯ ಹಿತ್ತಲಿನೊಳಗೆ ಒಂದು ಬಳ್ಳಿ ಬಳ್ಳಿ ಬೆಳೆಸಿರ್ತಾಳೆ, ಬಳ್ಳಿ ಅಂತಿರಲ್ಲ, ಹಬ್ಬಿಸಿರ್ತಾಳೆ, ಬೆಳೆಸಿರ್ತಾಳಲ್ಲಿ. ಆ ಬಳ್ಳಿ ಹೆಸರು ಹೇಳಬೇಕು ಬಂದಂಥ ವರ, ಅವನಿಗೆ ನಾನು ಮದುವೆ ಮಾಡ್ಕೋತೀನಿ. ಯಾಕಂದರೆ ಹಿಂದಿನ ಕಾಲದಾಗೆಲ್ಲ ಸ್ವಯಂವರ ಪದ್ಧತಿ ಇತ್ತಲ್ಲ, ಈಕೆಗೂ ಸ್ವಲ್ಪ ಸ್ವಾತಂತ್ರ್ಯ ಅದರೊಳಗಿತ್ತು. ಆಕೆ ಈ ಷರತ್ತನ್ನು ವಿಧಿಸಿ ಮದುವೆಯನ್ನು ಮುಂದೂಡ್ತಾ ಹೋಗ್ತಾಯಿದ್ದಳು. ದಿನ ಕಳೀತಾ ಇತ್ತು, ಈಕೆಗೆ ವಯಸ್ಸಾಗ್ತಾ ಇತ್ತು. ಆಗಿನ ಕಾಲದ ಜನ ನೋಡ್ರಿ, ಹಳ್ಳಿ ಜನ ಮೊದಲೇ ಪಾಪ ಈಕೆ ಬಗ್ಗೆ ಗಾಸಿಪ್, ಗಾಳಿ ಮಾತು, ಸಿನಿಮಾ ನೋಡಿದ್ರೆ ಗೊತ್ತು ಗಾಸಿಪ್ ಅಂದರೆ ಏನು, ಹಾಗೆ ಮಾಡ್ಕೋತಿರ್ತಾರೆ. ಎಲ್ಲರೂ ಅಂತಿರ್ತಾರೆ, ಏ ಈಕೆದೇನು ಮದುವೆ ಆಗಲ್ಲ ಬಿಡು, ಹೀಗೇನೆ ಎಲ್ಲರಿಗೂ ಬಂದವ್ರಿಗೆಲ್ಲ ಪ್ರಶ್ನೆ ಮಾಡ್ಕೋತ ಹೋಗ್ತಾಳೆ, ಈಕಿಂದೇನು ಮದುವೆ ಆಗ್ತದ ಅಂತಿರ್ತಾರೆ. ಬಂದಂಥ ವರಗಳೆಲ್ಲ ಆಕೆಯ ಸೌಂದರ್ಯಕ್ಕೆ ಮೆಚ್ತಿರ್ತಾರೆ, ಮದುವೆ ಮಾಡ್ಕೋತೀನಿ ಅಂತ ಸಿದ್ಧವಾಗ್ತಿರ್ತಾರೆ. ಆದರೆ ಆಕೆ ಹಿಂದೆ ಕರ್ಕೊಂಡು ಹೋಗೋದು, ಈ ಬಳ್ಳಿ ಹೆಸರು ಹೇಳ್ರಿ ಅಂಥೇಳಿ ಎಲ್ಲರೂ ಫೇಲಾಗಿ ಹೋಗ್ಬಿಟ್ಟಿರ್ತಾರೆ. ಯಾರಿಗೂ ಹೆಸರು ಹೇಳೋಕ್ಕೆ ಬರಲ್ಲ. ಎಲ್ಲರೂ ಒಂದೊಂದು ನಮೂನಿ ಹೆಸರು ಹೇಳಿದ್ರು ಅದು ಇರಲ್ಲ. ಏನಿತ್ತು ಅದು ಬಳ್ಳಿ ರೀ ಅಂಥದ್ದು, ಜಗತ್ತಿನಾಗ ಇಲ್ಲದ ಬಳ್ಳಿ ಅದು. ಇಡೀ ಊರು ಜನನೂ ಹುಬ್ಬೇರಿಸ್ತಿರ್ತಾರೆ. ಎಲ್ಲೋ ಕೆಲವಷ್ಟು ಆತ್ಮೀಯರಿಗೆ ಅದ್ರ ವಿಷಯ ಗೊತ್ತಿರ್ತದೆ, ಅವರ ಮನೆಗೆ ಏನು ಆತ್ಮೀಯರಾಗಿರ್ತಾರಲ್ಲ ಆ ವಿಷಯ ಗೊತ್ತಿರ್ತದೆ ಅದು ಹೆಂಗಸರಿಗೆ. ಹಿಂಗಿರುವಾಗ ಒಂದಿನ ಆ ಊರಿಗೆ ಒಬ್ಬ ರಾಕ್ಷಸ ಬಂದಿರ್ತಾನೆ, ಮಾರು ವೇಷದೊಳಗೆ ಬಂದಿರ್ತಾನೆ. ರಾಕ್ಷಸರಂದರೆ ಮಾಯಾವಿಗಳಿರ್ತಾರಲ್ಲ, ಆತ ಮಾರು ವೇಷದೊಳಗೆ ಬಂದು ಊರೊಳಗೆಲ್ಲ ತಿರುಗಾಡುವಾಗ ಈ ಹುಡುಗಿ ಸಮಾಚಾರವನ್ನು ಇಬ್ಬರು ಹೆಂಗಸರು ಮಾತಾಡೋದನ್ನು ಕೇಳಿಸ್ಕೊತಾನೆ. ಅದು ಯಾವ ರೂಪದಾಗ ಕೂತು ಕೇಳಿಸ್ಕೊತಾನಂದರೆ ಹೆಂಗಸರ ರೂಪದೊಳಗೆ ಅವ್ರ ಪಕ್ಕ ಕೂತು, ಅವರಿಗೆ ಸಂಶಯ ಬರಬಾರ್ದಲ್ಲ, ಹಂಗೆ ಕೂತು ಕೇಳಿಸ್ಕೊತಾನ. ಅವರು ಮಾತಾಡ್ತಿರ್ತಾರೆ ಹಿಂಗೆ, ಏನು ಏ ನೋಡ, ಬಾಜು ಮನೆ ಹುಡುಗಿಗೆ ಮದ್ವೆನೇ ಆಗವಲ್ದು, ಅದು ಯಾವುದೋ ಒಂದು ಬಳ್ಳಿ ಬೆಳ್ಸ್ಯಾಳಂತ, ಅದ್ರ ಹೆಸರು ಹೇಳ್ದವನಿಗೆ ಮದುವೆ ಮಾಡ್ಕೋತೀನಿ ಅಂತ ಕೂತಾಳ, ಈ ಜನ್ಮದಾಗ ಆಕಿಗೇನು ಮದುವೆ ಆಗಲ್ಲ ಬಿಡು ಅಂತ ಒಬ್ಳು ಹೇಳ್ತಾಳೆ. ಅದಕ್ಕೆ ಒಬ್ಳು ಹೇಳ್ತಾಳೆ, ಏ ಯಾಕೆ ಅದೇನು ಅಷ್ಟು ಗೊ ಭಾರಿ ದೊಡ್ಡ ಬಳ್ಳಿ ಏನಲ್ಲ ಅದು, ಹೆಸರು ಹೇಳಾರ್ದಂಥದ್ದು, ಯಾವನಿಗೂ ಗೊತ್ತಿಲ್ಲ ನೋಡು, ಹಾಲು ಬಳ್ಳಿ ಗಿಡ ಅದು. ಯಾಕಂದ್ರೆ ಆ ಹುಡುಗಿ ಹಾಲು ಹಾಕಿ ಬೆಳೆಸಾಳದನ್ನು. ಈಕಿ ಮನ್ಯಾನ ಹಾಲು ಒಯ್ದು ಅದಕ್ಕೆ ಹಾಕ್ತಾಳಂತ, ಅದಕ್ಕೆ ಹಾಲು ಬಳ್ಳಿ ಗಿಡ ಅಂತ ಹೆಸರಿಟ್ಟಾಳ. ಅದು ಹೇಳಕ್ಕೆ ಬರೋದು ನೋಡಿ, ಹೆಂಗೆ ಹುಡುಗರಿಗೆ ಅಂತಿಂಥವ್ರು ಬರ್ತಾವೆ, ಬಂದು ಬಂದು ಹಾಗೆ ಹೋಗ್ತಾವೆ ಇವು ಅಂಥೇಳಿ ಅವರಿಬ್ಬರು ಮಾತಾಡೋದನ್ನು ಈ ರಾಕ್ಷಸ ಕೇಳಿಸ್ಕೊಂಬಿಟ್ಟ. ಓ ಹೋ ಹೋ ಹೋ, ಹಾಲು ಬಳ್ಳಿ ಗಿಡನಾ ಇದು, ಇರಲಿ ಇರಲಿ ಮಾಡ್ತೀನಿ ಅಂತ ಆತ ಮಾಯವಾಗಿ ಮರುದಿನ ಏನು ಮಾಡ್ತಾನೆ, ಒಬ್ಬ ವರನ ರೂಪವನ್ನು, ಸುಂದರ ರೂಪದ ವರನಾಗಿ ಅವ್ರ ಮನೆಗೆ ಬರ್ತಾನೆ ನೋಡಲಿಕ್ಕೆ ಆ ಹುಡುಗಿನ. ಎಂದಿನಂತೆ ಕನ್ಯಾ ಪರೀಕ್ಷೆ ಮುಗೀತದ. ಆ ಹುಡುಗಿಗೆ ತನ್ನ ಅಭ್ಯಾಸ ಹೆಂಗೆ ಬಿಡ್ಲಿಕ್ಕೆ ಸಾಧ್ಯ, ಬನ್ನಿ ಹಿಂದೆ ಹಿತ್ತಲಿಗೆ ಕರ್ಕೊಂಡು ಹೋಗ್ತಾರೆ ಎಲ್ಲರೂ ಸೇರಿ ಆ ಹುಡುಗನ್ನ. ನೋಡ್ರಿ ಇಲ್ಲೊಂದು ಬಳ್ಳಿ ಬೆಳ್ಸಾಳ ಈಕೆ, ಇದ್ರ ಹೆಸರು ಹೇಳ್ದವನಿಗೆ ಆಕೆ ಮದುವೆ ಆಗ್ತಾಳಂತೆ, ಇದೊಂದು ಷರತ್ತು ಹಾಕಿಬಿಟ್ಟಾಳ ಅಂಥೇಳಿ ಅವರಪ್ಪ ಅಮ್ಮ ಎಲ್ಲ ಹೇಳ್ತಾರೆ. ಅವನು ನಟನ ನಟನೆ ಮಾಡ್ತಾನೆ, ಚತುರ ಗೊತ್ತೇ ಇರ್ತದೆ ಆಲ್ರೆಡಿ, ಆದರೂ ನಟನೆ ಹೆಂಗೆ ಮಾಡ್ತಾನೆ, ಎಲ್ಲ ನಮೂನಿ ಎಲ್ಲ ನಮೂನಿ ಬಳ್ಳಿಗಳ ಹೆಸರು ಹೇಳ್ತಾನೆ, ಎಲ್ಲ ನಟನೆ ಮಾಡ್ತಾನೆ, ಏನೋ ಗೊತ್ತಿಲ್ಲ ತನಗೆ ಅನ್ನೋರಂಗೆ. ಇನ್ನೇನು ಏ ಮುಗೀತು, ಇವನು ಇಲ್ಲ ಪಾಪ ಚಂದಿದ್ದ ಹುಡುಗ, ಇವನು ಏನೂ ಸಿಗಲ್ಲ ಈಕೆ, ಇವನು ಈಕಿನ ಮದುವೆನೇ ಆಗಲ್ಲ ಅಂಥೇಳಿ ಅಪ್ಪ ಅಮ್ಮ ಪಾಪ ಬಸ್ ಒಳೆದು ಕೂತಾಗ ಆತ ಥಟ್ಟನೆ ಹೇಳ್ಬಿಡ್ತಾನೆ ನೋಡ್ರಿ, ಹಾಲು ಬಳ್ಳಿ ಗಿಡ ಅಂಥೇಳಿ. ಹುಡುಗಿಗೆ ಕಾಲು ನೆಲದ ಮ್ಯಾಗೆ ನಿಲ್ಲಲ್ಲ, ಅಪ್ಪ ಅಮ್ಮ ಅಂತೂ ಆಕಾಶದೊಳಗೆ ಹಾರಾಡೋಕೆ ಶುರು ಮಾಡಿಬಿಡ್ತಾರೆ. ಖುಷಿನೋ ಖುಷಿ, ಹಾಲು ಬಳ್ಳಿ ಗಿಡ ಅನ್ನೋ ಹೆಸರು ಕೇಳಿ ಬಹಳ ಆನಂದ ಆಗ್ತದೆ. ಊರು ತುಂಬ ಚಪ್ರ ಹಾಕಿಸಿ, ಹಾದಿಗೆ ಹಂದರ ಹಾಕಿಸಿ, ಬೀದಿಗೆ ಚಳಿ ಕೊಟ್ಟು ಮದ್ವೆ ಮಾಡ್ತಾರೆ ನೋಡ್ರಿ. ಧಾಮ್ ಧೂಮ್ ಅಂತ ಮೂರು ದಿನ ವಿಜೃಂಭಣೆಯಿಂದ ಮದುವೆ ಮಾಡಿ ತೆಗಿತಾರೆ ಹುಡುಗಿದು. ಇಡೀ ಊರು ಜನ ಸಂತೋಷ ಪಡ್ತಾರೆ, ಮದ್ವೆ ಒಳಗೆ ಭಾಗಿಯಾಗ್ತಾರೆ. ವರ ವಧುವನ್ನು ಹರಸಿ ಹಾರೈಸಿ ಬೀಳ್ಕೊಡೋ ದಿನ ವರ ಹೇಳ್ತಾನ, ಯಾರೂ ಚಿಂತೆ ಮಾಡಬೇಡ್ರಿ, ನಾನು ನಿಮ್ಮ ಮಗಳನ್ನು ಸುಖವಾಗಿ ಸಂತೋಷವಾಗಿ ನೋಡ್ಕೋತೀನಿ ಅಂತ ಹೇಳಿ ಅವಾಗ ಮದುವೆ ಮಾಡಿಕೊಟ್ಬಿಟ್ರೆ ಮುಗೀತು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತ ಕರ್ಕೊಂಡು ಹೋಗ್ಬಿಟ್ಟ. ಪಾಪ ತಮ್ಮಂದಿರಿದ್ರಲ್ಲ, ಪಚ್ಚ ಮೋರೆ ಹಾಕ್ಕೊಂಡು ನಿಂತಿದ್ರು, ಇಷ್ಟು ವರ್ಷ ಅಕ್ಕನ ಜೊತೆ ಇದ್ದರು, ಅಕ್ಕ ಹೋಗ್ಬಿಟ್ಲು, ಮನೆ ಬಣಬಣ ಅಂತಿತ್ತು. ಹೀಗೆ ಕಾಲ ಸರಿದು ಹೋಯ್ತು. ಹದಿನೈದು ದಿನ ಆಯಿತು, ತಿಂಗಳಾಯಿತು, ಅಕ್ಕನ ಸುಳಿವಿಲ್ಲ, ಎಲ್ಲಿ ಯಾರು ಅಂತಲೇ ಕೇಳಿಲ್ಲ ಇವರು, ಯಾವ ಊರು ಏನು ಕತಿ ಏನೂ ಕೇಳಿಲ್ಲ. ಒಟ್ಟು ಒಬ್ಬ ಹುಡುಗ ಸಿಕ್ಕರೆ ಸಾಕಾಗಿತ್ತು ಇವರಿಗೆ. ಆ ಖುಷಿ ಒಳಗೆ ಆ ಹುಡುಗನ ಪೂರ್ವಾಪರ ಸರಿಯಾಗಿ ವಿಚಾರ ಮಾಡ್ದೇ ಮದುವೆ ಮಾಡಿ ಕಳಿಸ್ಕೊಟ್ಟು ಬಿಟ್ಟಿದ್ರು. ಈಗ ತಮ್ಮಂದಿರು ಕೇಳ್ತಾರೆ, ಅಮ್ಮ ಅಕ್ಕ ಎಲ್ಲಿದ್ದಾಳೆ, ನಾವು ಹೋಗಿ ನೋಡ್ಕೊಂಡು ಬರಬೇಕು, ನಮ್ಗೆ ಆಕೆ ನೆನಪಾಗ್ಲಿಕ್ಕತ್ತದ ಅಂತ ಹೇಳಿದಾಗ ಅಪ್ಪ ಅಮ್ಮ ಈಗ ಯೋಚನೆ, ಹೌದಲ್ಲ ಎಲ್ಲಿದ್ದಾನೆ ಅವನು ಅನ್ನೋ ಸಹಿತ ಕೇಳದೆ ನಾವು ಮದುವೆ ಮಾಡಿದಿವಲ್ಲ ಅಂತ ಮೂರ್ಖರು ನಾವು.
ನೋಡ್ರಿ, ಹೆಣ್ಣಂದರೆ ಒಂದು ಹುಣ್ಣು. ಆವಾಗಲೂ ಸಹಿತ ಹೋದರೆ ಸಾಕಪ್ಪ, ಜವಾಬ್ದಾರಿ ಕಳ್ಕೊಂಡ್ರೆ ಸಾಕಪ್ಪ ಅನ್ನೋ ಮಟ್ಟಕ್ಕೆ ಅವಳನ್ನು ಮದುವೆ ಮಾಡಿ ಕಳಿಸಿಬಿಟ್ಟಿದ್ರು. ಈಗ ಚಿಂತೆ, ಎಲ್ಲೆಂತ ಹೋಗೋದು, ಇಲ್ಲೇ ಎಲ್ಲೋ ಊರು ಯಾವುದೋ ಒಂದು ಊರ ಹೆಸರು ಹೇಳಿದ್ದ ಅವನು, ಪಕ್ಕದಲ್ಲೇ ಇರಬೇಕು, ಒಂದು ನಾಲ್ಕಾರು ಹರದಾರಿ ದೂರ ಇರಬೇಕು, ಹಂಗೆ ಹಿಂಗೆ ಅಂತ ಅಂದಾಜ್ ಮೇಲೆ ಅವು ತಮ್ಮಂದ್ರೆ ಹೇಳ್ತಾವ, ಅಮ್ಮ ನೀ ನಮಗೆ ಬುತ್ತಿ ಕಟ್ಟು, ನಾವು ಅಕ್ಕನನ್ನು ಹುಡ್ಕಾಡ್ಕೊಂಡು ಬರ್ತೀವಿ, ಅಕ್ಕನ ಕರ್ಕೊಂಡೇ ಬರ್ತೀವಿ ನಾವು ಅಂತ ಹೇಳಿ ಹೇಳ್ತಾವೆ. ಆಯಿತು ಅಂಥೇಳಿ ಅವರಮ್ಮ ಆ ಎರಡೂ ಹುಡುಗರ ಕೈಯೊಳಗೆ ಬುತ್ತಿ ಕಟ್ಟಿ ಕಳಿಸ್ಕೊ, ಹುಷಾರಾಗಿ ಹೋಗಿ ಬರ್ರಿ ಅಂಥೇಳಿ ಕಳಿಸ್ಕೊಡ್ತಾರೆ. ಅವು ಚೂಟಿ ಭಾಳ ಚೂಟಿ ಇರ್ತಾವೆ ಹುಡುಗರು, ಚುರುಕು ಇರ್ತಾವೆ. ತಿರ್ಗಾಡ್ಕೊಂಡು ತಿರ್ಗಾಡ್ಕೊಂಡು ಬಿಸಿಲಲ್ಲೆಲ್ಲ ಕಾಡು ಮೇಡು ಅಲ್ದಾಡ್ಕೊಂಡು ಬರೋ ವೇಳೆಗೆ ಸ್ವಲ್ಪ ಹೊತ್ತು ಮುಳುಗೋ ಸಮಯ ಆಗ್ತದೆ. ಎಲ್ಲಿ ಹೋಗಬೇಕು ಎಲ್ಲಿ ಹೋಗ್ಬೇಕು ಗೊತ್ತಾಗ್ದೇನೆ ಅಲ್ಲಿ ಗುಡ್ಡ ಇರ್ತದೆ, ಒಂದು ದೊಡ್ಡ ಗುಡ್ಡ ದೊಡ್ಡ ಗುಡ್ಡ. ಆ ಗುಡ್ಡದ ಹತ್ತಿರ ಆ ಹುಡುಗರು ಬರ್ತಾವೆ. ಅಲ್ಲಿ ಹೊಗೆ ಬರೋದು ಕಾಣಿಸ್ತಿರ್ತದೆ ಗುಡ್ಡನಾಗ. ಓಹೋ ಹೋ, ಒಳಗೇನೋ ಹೊಗೆ ಬರ್ಲಿಕತ್ತದ ಅಂದ್ರೆ ಅಲ್ಲೇನೋ ಮನುಷ್ಯರು ಇದ್ದಿರಬಹುದು ಅಂತ ಗೆಸ್ ಮಾಡಿ ಗುಡ್ಡದ ಹತ್ತಿರ ಹೋಗಿ ಒಳಗಡೆ ಹೋಗ್ತಾರ. ಆಶ್ಚರ್ಯ ಆಶ್ಚರ್ಯ ಆಶ್ಚರ್ಯ, ಏನದು ಒಳಗಡೆ? ಅವ್ರ ಅಕ್ಕನೇ ಇದ್ದಾಳಲ್ಲಿ ಒಳಗೆ. ಓ, ಇಷ್ಟು ಖುಷಿ ಆಯ್ತಲ್ಲ, ಅಕ್ಕನ ತೆಕ್ಕಿಗೆ ಬಿದ್ದು ಅಳ್ತಾವ ಎರಡು ಹುಡುಗರು. ಅಕ್ಕ ನೀ ಇಲ್ಲಿ ಯಾಕಿದ್ದಿ ಇಂಥ ಗುಹೆ ಒಳಗೆ? ಅಕ್ಕಾಗಂತೂ ಮಾತೇ ಬರ್ತಾ ಇಲ್ಲ. ತಮ್ಮಂದಿರನ್ನ ನೋಡಿ, ಯಾಕೆ ಬಂದ್ರಿ ನೀವಿಲ್ಲಿ, ನೀವ್ಯಾಕೆ ಬಂದ್ರಿ ಇಲ್ಲಿ, ಯಾಕೆ ಮಾತು ಬರ್ತಾ ಇಲ್ಲ. ಮೂರೂ ಜನರ ಕಣ್ಣಲ್ಲಿ ಧಾರೆಯಾಗಿ ನೀರು ಸುರಿತಾ ಇದೆ. ಎಲ್ಲಿ ತಮ್ಮಂದಿರ ಪ್ರಾಣಕ್ಕೆ ಕುತ್ತು ಬರ್ತದೇನೋ, ಯಾಕಿದು ರಾಕ್ಷಸ ಗುಹೆ, ಇದು ರಾಕ್ಷಸ ಗುಹೆ, ನನ್ನ ಮದುವೆ ಆದವನು ಮನುಷ್ಯ ಅಲ್ಲ, ಅವನು ರಾಕ್ಷಸ. ಆ ರಾಕ್ಷಸ ಮನುಷ್ಯನ ರೂಪ ಧರಿಸ್ಕೊಂಡು ಬಂದು ನನಗೆ ಮೋಸ ಮಾಡಿ ತಂದು ನನ್ನನ್ನು ಈ ಗುಹೆ ಒಳಗೆ ಇಟ್ಟಿದ್ದಾನೆ ಅಂಥೇಳಿ ಅಕ್ಕ ಹೇಳಿದಾಗ ತಮ್ಮಂದಿರು ಗಾಬರಿ ಬಿಡ್ತಾರ. ಅಕ್ಕ ನೀನು ಹೆಂಗಿದೀಯ ಅವನ ಜೊತೆ, ಬಾ ಹೋಗಿ ಹೋಗ್ಬಿಡೋಣ ಬಾ ಈಗಲೇ, ಬೇಡ ಬೇಡ ಅಪಾಯ, ಈಗ ಬರೋ ಹೊತ್ತಾಗಿದೆ, ಅವನು ಬರ್ತಾನೆ ಈಗ, ಅವ್ನಿಗೆ ಯಾರು ಬಂದರೂ ಗೊತ್ತಾಗ್ತದೆ, ವಾಸನೆಯಿಂದಲೇ ಕಂಡು ಹಿಡಿತಾನ, ನೀವು ಒಂದು ಕೆಲಸ ಮಾಡಿರಿ, ಉಪಾಯದಿಂದ ಅಪಾಯ ಬಂದದ ನಮಗೀಗ, ಉಪಾಯದಿಂದ ಪಾರಾಗೋಣ ಅಂತ ನೀವೇನು ಮಾಡಿರಿ, ಗುಡ್ಡದ ಮ್ಯಾಲೆ ತುದಿ ಒಳಗೆ ಹೋಗಿ ಕೂತ್ಕೋರಿ ಅಂತ ಹೇಳ್ತಾಳೆ ಅವ್ರ ಅಕ್ಕ. ಆಯಿತು ಅಂಥೇಳಿ ಗುಡ್ಡದ ಮೇಲೆ ಹೋಗಿ ಕೂಡ್ತಾವೆ ಹುಡುಗರು. ಈತ ಬರ್ತಾನಪ್ಪ ರಾಕ್ಷಸ ಗುಹೆಗೆ, ಕೇಳ್ತಾನೆ ಹೆಂಡ್ತಿನ, ಏ ಏನದು ಹೊಸ ವಾಸನೆ ಬರ್ಲಿತ್ತದಲ್ಲ, ಮನುಷ್ಯರು ಬಂದಂಗೆ ಎಲ್ಲೋ ಏನೋ ಬರ್ಲಿತ್ತದಲ್ಲ ವಾಸನೆ, ಯಾರು ಬಂದಾರ ಯಾರು ಬಂದಾರ ಯಾರು ಬಂದಾರ ಅಂಥೇಳಿ ಅಲ್ಲಿಂದ ಅಬ್ಬರ್ಸ್ಕೊತ ಬರ್ತಾನೆ. ಏ ಸುಮ್ಮನೆ ಬಾ ಒಳಗಡೆ, ಯಾರು ಬರ್ತಾರೆ ಇಂಥ ಗುಡ್ಡದಾಗ ನಿನಗೆ ತಂದಿಟ್ಟು ನನಗೆ ದೆವ್ವಿನ ಥರ ಅಂಥೇಳಿ ಆಕೆ ಬೈದು ಸುಮ್ಮನೆ ಮಾಡ್ತಾಳೆ. ಅಲ್ಲೆಲ್ಲ ಮಾಂಸ ಮೂಳೆ ಕೆಟ್ಟ ಅಸ್ಥಿ ಪಂಜರಗಳು, ಹಾಗೇನೆ ರತ್ನ ವಜ್ರ ವೈಢೂರ್ಯ ಎಲ್ಲ ರಾಕ್ಷಸ ತಂದು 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 ಇಟ್ಟಿರ್ತಾನೆ. ಅದಕ್ಕೆ ಊಟಕ್ಕೆ ಹಾಕ್ತಾಳೆ. ಊಟಕ್ಕೆ ಹಾಕಿ ನಿದ್ದೆ ಮಾಡೋ ಹೊತ್ತು ರಾಕ್ಷಸ.
ನಿದ್ದೆ ಮಾಡಿಕೊಂಡು ಎಲ್ಲಿ ಮಲ್ಕೊಂಡಿರ್ತಾನ? ಬೆಳಕಿಂಡಿ ಅಂತಿರ್ತಾವಲ್ಲ, ಅವಾಗೆಲ್ಲ ಇದ್ದು ಬೆಳಕಿಂಡಿ. ಆ ಬೆಳಕಿಂಡಿ ಕೆಳಗೆ ರಾಕ್ಷಸ ಆ ಅಂತ ಬಾಯಿ ತೆರ್ಕೊಂಡು ಗೊರಕೆ ಹೊಡ್ಕೊಂಡು ಮಲ್ಕೊಂಡಿರ್ತದ, ಮಲ್ಕೊಂಡ್ಬಿಟ್ಟಿರ್ತದ. ರಾಕ್ಷಸದ ಗೊತ್ತಿಲ್ಲ ಗೊತ್ತಿಲ್ಲ. ಈ ತಮ್ಮಂದಿರನ್ನ ಮೆಲ್ಲಗೆ ಭಾಳ ಏನಂತೀರಿ ಡೀಪ್ ಸ್ಲೀಪಿಂಗ್ ಅಂತೀರಲ್ಲ, ಹಂಗೆ ಹೋಗ್ಬಿಟ್ಟಿರ್ತಾನೆ ಅವನು ರಾಕ್ಷಸ. ತಮ್ಮಂದಿರನ್ನ ಮೆಲ್ಲಗೆ ಕೆಳಗೆ ಕರೆದು ಅಕ್ಕ ಹೇಳ್ತಾಳೆ, ಊಟ ಮಾಡಿ ಬರ್ರಿ ನೀವು, ಆ ರಾಕ್ಷಸ ಏಳೋ ಹೊತ್ತಿಗೆ ನಾವು ಏನಾದರೂ ಪ್ಲ್ಯಾನ್ ಮಾಡೋಣ ಅಂಥೇಳಿ ತಮ್ಮಂದಿರನ್ನ ಕೆಳಗೆ ಕರಿತಾಳೆ, ಊಟಕ್ಕೆ ಹಾಕ್ತಾಳೆ. ಏನು ಪ್ಲ್ಯಾನ್ ಮಾಡೋಣ, ಹೆಂಗೆ ಮಾಡೋದು ಇದನ್ನು ನಾವು ಅಕ್ಕ, ನಾವು ಏನಾದರೂ ಯೋಚನೆ ಮಾಡ್ತೀವಿ, ನಾವು ಇವತ್ತು ನೀವು ಇಲ್ಲಿ ಇರಬ್ಯಾಡ್ರಿ, ಈಗ ಮತ್ತೆ ಎಚ್ಚರ ಬಿಟ್ರೆ ನಿಮ್ಮನ್ನು ಸಾಯಿಸ್ಬಿಡ್ತಾನೆ ಅವನು, ಹೊರಗಡೆ ಹೋಗಿ ಎಲ್ಲರೂ ಒಂದು ಗಿಡದ ಕೆಳಗೆ ಮಲ್ಕೊಂಡು ಏನಾರ ಯೋಚನೆ ಮಾಡಿರಿ, ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗ್ರಿ ಅಂಥೇಳಿ ಅಕ್ಕ ಅಳ್ತಾಳೆ. ಅವಾಗ ಹೇಳ್ತಾ ಹುಡುಗರು, ಅಕ್ಕ ನೀ ಚಿಂತೆ ಮಾಡಬೇಡ, ನಾವು ಬರ್ತೀವಿ, ಒಂದು ನೀನಿರು, ನಿಶ್ಚಿಂತೆಯಾಗಿರು ನೀನು ಅಂಥೇಳಿ ಹುಡುಗರು ಕತ್ತಲೆ ಒಳಗೇ ಹೊರಗೆ ಹೋಗ್ಬಿಡ್ತಾವೆ. ಹೀಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲೊಂದು ಪುಟ್ಟ ಗುಡಿಸಲು ಕಾಣಿಸ್ತದ ಆ ಹುಡುಗರಿಗೆ. ಒಳಗಡೆ ಒಬ್ಬರು ಋಷಿಗಳು ಕೂತಿರ್ತಾರೆ, ಮುನಿಗಳಂತಿರಲ್ಲ, ಅವ್ರು ಕೂತಿರ್ತಾರೆ ಧ್ಯಾನಾಸಕ್ತರಾಗಿ. ಈ ಮಕ್ಕಳು ಹೋಗಿ ಅವ್ರ ಪಾದಕ್ಕೆ ಬೀಳ್ತಾರೆ, ಅವ್ರಿಗೆ ನಮಸ್ಕಾರ ಮಾಡ್ತಾರೆ. ಋಷಿಗಳಂತಾರೆ, ಯಾಕಪ್ಪ ಇಂಥ ದಟ್ಟ ಅಡವಿ ಒಳಗೆ ಬಂದಿರಿ, ಸಣ್ಣ ಮಕ್ಕಳು ನೀವು, ಇಲ್ಯಾಕೆ ಬಂದಿರಿ? ಎಲ್ಲ ನಡೆದಂಥ ಕಥೆಯನ್ನು ಮಕ್ಕಳು ಆ ಋಷಿಗಳಿಗೆ ಹೇಳ್ತಾರೆ. ಋಷಿ ಹೇಳ್ತಾನೆ, ಅವ ಮಹಾಕ್ರೂರ ರಾಕ್ಷಸ ಇದ್ದಾನ, ಅವನ ಹತ್ರ ಹೋದರೆ ನಿಮಗೆ ಉಳಿಗಾಲ ಇಲ್ಲ, ಮತ್ತು ಹೆಂಗೆ ಮಾಡೋದು, ನಮ್ಮ ಅಕ್ಕನನ್ನು ರಕ್ಷಣೆ ಮಾಡಬೇಕಲ್ಲ ಸ್ವಾಮೀಜಿ ಅಂಥೇಳಿ ಈ ಮಕ್ಕಳು ಕೇಳ್ತವ. ಅವ ಹೇಳ್ತಾನ, ಅವನ ಪ್ರಾಣ ಒಂದು ಗಿಳಿಯೊಳಗದ, ಆ ಗಿಳಿ ನಮ್ಮ ಆಶ್ರಮದ ಹಿಂದ್ಗಡೆ ಅದ ಅದು, ಅಲ್ಲಿ ತಂದು ಇಟ್ಟಾನ ಅವನು, ಮುಚ್ಚಿಟ್ಟಾನ ಅದನ್ನು ಗಿಳಿನ. ನೀವು ಆ ಗಿಳಿಯನ್ನು ಸಾಯಿಸಿದ್ರಿ ಅಂತಂದ್ರೆ ಅಲ್ಲಿ ಆ ರಾಕ್ಷಸ ಸತ್ತು ಬೀಳ್ತಾನ ಅಂಥೇಳಿ ಋಷಿಗಳು ಹೇಳ್ತಾರೆ. ಋಷಿಗಳು ಆ ಗಿಳಿ ಇರುವಂಥ ಸ್ಥಳವನ್ನು ಸಹಿತ ಮಕ್ಕಳಿಗೆ ತೋರಿಸ್ತಾರೆ. ಮಕ್ಕಳೇನು ಮಾಡ್ತಾರೆ, ಹೋಗಿ ಆ ಗಿಳಿಯನ್ನು ಪಂಜರದೊಳಗೆ ಹಾಕಿಟ್ಬಿಟ್ಟಿರ್ತಾನೆ ಅವನು ಮುಚ್ಚಿ. ಆ ಪಂಜರ ತೊಗೊಂಡು ಗಿಳಿಯನ್ನು ಹೊರಗೆ ತೆಗೆದು ಅದರ ರೆಕ್ಕೆ ಪುಕ್ಕಗಳನ್ನು ಕತ್ತರಿಸಿದಾಗ ಇವನು ಕೈಕಾಲುಗಳು ಸಹಿತ ಒಂದೊಂದಾಗಿ ಇಲ್ಲಿ ಬಿಚ್ಕೊಂಡ್ಬೀಳ್ತಿರ್ತಾವೆ. ಈತ ಅಂತಾನೆ, ಯಾರೇನೋ ಮಾಡ್ತಾಯಿದ್ದಾರೆ ನನ್ನನ್ನು, ಯಾರೇನೋ ಮಾಡ್ತಾಯಿದ್ದಾರೆ ನನ್ನನ್ನು ಅಂಥೇಳಿ. ಏ ಯಾರೇನೋ ಮಾಡ್ಲಿಕತ್ತಿಲ್ಲ, ನಿನಗೆ ಯಾರು ಏನು ಮಾಡಬೇಕು, ಸುಮ್ಮನೆ ಇರು ಅಂತ ಈಕೆ ಇಲ್ಲಿ ಗದರಿಸ್ತಿರ್ತಾಳೆ ಗಂಡನ್ನ. ಅವು ಏನು ಮಾಡ್ಬಿಡ್ತಾವೆ, ಒಂದು ಒಂದು ರೆಕ್ಕೆ ಪುಕ್ಕ ತೆಗೆದಂಗೆಲ್ಲ ಇವನ ಕೈ ಕಾಲಿಗೆಲ್ಲ ಏನು ಸಫ್ರೇಟ್ ಆಗಿ ಆಗಿ ಬೀಳ್ತಿರ್ತಾವ. ಕಡೆಗೆ ಏನು ಮಾಡ್ತಾವೆ ಮಕ್ಕಳು, ಒತ್ತಾಗಿ ಗೋಣಂತೀವಲ್ಲ ಕುತ್ತಿಗೆನ ತಿರುಗಿ ಬಿಡ್ತಾವೆ ಹಿಂಗೆ ಗಿಳಿದು. ಇಲ್ಲಿ ರಾಕ್ಷಸನ ಕುತ್ತಿಗೆ ಸಹಿತ ತಾನೇ ಹಿಂಗೆ ತಿರುಕೊಂಡು ರಾಕ್ಷಸ ದೊಡ್ಡ ಧ್ವನಿ ತೆಗೆದು ಚೀರಾಡ್ಕೊಂಡು ವಿಲ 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 ಒದ್ದಾಡಿಕೊಂಡು ಪ್ರಾಣ ಬಿಟ್ಬಿಡ್ತಾನೆ. ನಿಶ್ಚಿಂತೆ ಆಗ್ಬಿಡ್ತು ಋಷಿಗಳಿಗೆ. ಧನ್ಯವಾದಗಳನ್ನು ಹೇಳಿದಂಥ ಮಕ್ಕಳು ಮರಳಿ ಗುಹೆ ಹತ್ತಿರ ಬಂದು ಎಷ್ಟು ಬೇಕೋ ಅಷ್ಟು ಬೆಳ್ಳಿ ಬಂಗಾರ ವಜ್ರ ವೈಢೂರ್ಯಗಳನ್ನು ಮೂರೂ ಜನ ಹೊತ್ತುಕೊಳ್ಳೋಕ್ಕಾಗದೇ ಇರೋವಷ್ಟು ಕಟ್ಕೊಂಡು ಊರಿನ ದಾರಿ ಹಿಡಿದು ಬಂದು ಮನೆ ಸೇರ್ಕೋತಾಳೆ ಹುಡುಗಿ. ಪಾಪ ಒಂದು ತಿಂಗಳಿನೊಳಗೆ ನಲಿಗೆ ಹೋಗಿಬಿಟ್ಟಿರ್ತಾಳೆ ಆಕೆ ರಾಕ್ಷಸನ ಸಹವಾಸದೊಳಗೆ. ಹ್ಞೂ.
ಬಂದು ಅಪ್ಪ ಅಮ್ಮನಿಗೆ ನಡೆದಂಥ ವೃತ್ತಾಂತ ಎಲ್ಲ ಹೇಳ್ತಾಳೆ. ಮಗಳು ಬಂದಿದ್ದೇ ದೊಡ್ಡ ಭಾಗ್ಯ ಅಂಥೇಳಿ ಅಪ್ಕೊಂಡಂಥ ತಂದೆ ತಾಯಿ, ಬಿಟ್ಬಿಡು, ಇನ್ನು ಮದುವೆಯ ಯೋಚನೆ ಬೇಡ, ನಿನಗೆಂಥ ಒಳ್ಳೆ ಹುಡುಗ ಸಿಗೋ ಸಮಯ ಬಂದಾಗ ತಾನೇ ಸಿಕ್ಕಿರ್ತಾನ, ಇಲ್ಲ ಹೀಗೆ ಇದ್ಬಿಡು ನೀನು ಅಂಥೇಳಿ ಮಗಳನ್ನು ಸಂತೈಸ್ತಾರೆ ಅಪ್ಪ ಅಮ್ಮ. ಹಿಂಗಿರ್ತಾವೆ ನೋಡ್ರಿ ಜಾನಪದ ಕತೆಗಳು, ಫ್ಯಾಂಟಸಿ. ಇದೆಲ್ಲಾದರೂ ನಡೀತದ? ಗಿಳಿ ಒಳಗೆ ಪ್ರಾಣ, ರಾಗು, ರಾಕ್ಷಸ ರೂಪ, ಮಾಯಾರೂಪ, ಗುಹೆ ಒಳಗೂ ಇದು ಒಂದು ಹೆಣ್ಣನ್ನು ಇಡೋದು ಎಲ್ಲೂ ನಡೆಯೋದೇ ಇಲ್ಲ ಕಡೆಗೆ. ಅವ್ರು ನಮ್ಮ ಜಾನಪದರು ಇವೆಲ್ಲವನ್ನು ಕಥೆ ಒಳಗೆ ನಿಜಾನೇ ಅನ್ನೋ ಹಂಗೆ ಹೆಣೆದು ರಂಜನೆಯನ್ನು ಕೊಡ್ತಾರೆ. ಧನ್ಯವಾದ.